Shri ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಈ ಒಂದು ವಸ್ತು ಪ್ರದರ್ಶನ ಮಳಿಗೆಯಲ್ಲಿ ನಾವೀಗಿರುವಂತಹ ಜಾಗ ಯಾವ್ದು ಅಂತ ಹೇಳಿದ್ರೆ ವಾತ್ಸಲ್ಯ ಈ ಪ್ರಾತ್ಯಕ್ಷಿಕ ಕೇಂದ್ರ. ಇಲ್ಲಿ ನೋಡ್ಬೋದು ನೀವು, ಹೇಮಾವತಿ ವಿ ಹೆಗಡೆಯವರು ಕೊಟ್ಟಂತಹ ಜ್ಞಾನ ವಿಕಾಸ ಗ್ರಾಮೀಣ ಮಹಿಳೆಯರ ದಾರಿದೀಪ ಆಗಿರುವಂತಹ ಈ ಕಾನ್ಸೆಪ್ಟ್ ನ ಪ್ರತಿಯೊಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ಈ ಒಂದು ಕೇಂದ್ರ ಇಡಲಾಗಿದೆ. ಅವರು ಮಾಡಿದಂತಹ ಮಾತೃಶ್ರೀ ಗ್ರಂಥಾಲಯ ಅಂತ ಹೇಳಿದ್ರೆ ಜನಗಳಿಗೆ ಬೇಕಾಗಿರುವಂತಹ, ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ಹಲವಾರು ಮಾಹಿತಿಯನ್ನು ಕೊಡುವಂತಹ ಗ್ರಂಥಾಲಯವನ್ನು ಕೂಡ ಆ ಮಾತೃಶ್ರೀ ಅವರು ಮಾಡಿದ್ರು. ಅದನ್ನು ಕೂಡ ಈ ಒಂದು ಮಳಿಗೆ ನೀಡಲಾಗಿದೆ. ಸೊ ಬಂದಂತಹ ಎಲ್ಲ ಒಂದು ಭಕ್ತಾದಿಗಳಾಗಿರ್ಬೋದು ಅಥವಾ ವೀಕ್ಷಕರಿಗೆ ಆಗಿರ್ಬೋದು, ಇಲ್ಲಿರುವಂತಹ ಮಾಹಿತಿ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಮಾತೃಶ್ರೀ ಅವರು ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ, ಅದೆಲ್ಲವೂ ಕೂಡ ಇಲ್ಲಿ ಬರುವಂತ ಜನಗಳಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಈ ಒಂದು ಕೇಂದ್ರವನ್ನು ಇಡಲಾಗಿದೆ. ನೋಡ್ಬೋದು ನೀವು, ಇಲ್ಲಿ ಒಂದು ಅವರ ಒಂದು ಭಾವಚಿತ್ರ ಇರುವಂತಹ ಫೋಟೋದ ಮೂಲಕ ಶ್ರೀಮತಿ ಹೇಮಾವತಿ ವಿ ಹೆಗಡೆಯವರು ಅಧ್ಯಕ್ಷರು, ಜ್ಞಾನ ವಿಕಾಸ ಕಾರ್ಯಕ್ರಮ ಅಂದ್ರೆ ಗ್ರಾಮೀಣ ಮಹಿಳೆಯರಿಗೆ ದಾರಿದೀಪವಾಗಿರುವಂತಹ ಅಮ್ಮನವರ ಈ ವಾತ್ಸಲ್ಯದ ಏನ್ ಕಾನ್ಸೆಪ್ಟ್ ಇದೆಯೋ ಅದನ್ನ ಈ ಒಂದು ಕೇಂದ್ರ ನಿಮ್ಗೆ ತೋರಿಸಿದ್ದಾರೆ.
ಅಮ್ಮ ಬಾರಿ ಎಡ್ಡೆ ಮಲ್ತೇರು, ಬಾರಿ ಎಡ್ಡೆ ಇಂಪ್ರೂವ್ ಆದ್ ಆವಡು ಪಂಡದು ದುಂಬಿತ್ತಿಲ ಅಕುಲು ಇತ್ತೆ ಒಂತೆನ ಮಿತ್ತ್ ಬರೋಡು ಪನ್ಪುನ ನೆಟ್ ಉದ್ದೇಶಡ್ ಎಡ್ಡೆ ಮಲ್ತದೇರು.
ಇದು ಏಪಲ್ ಬರ್ಪರ ಇಡೆಗ್?
ಬರೊಂದಿಪ್ಪ.
ಪ್ರತಿ ವರ್ಷ ಬರ್ಪರ?
ಬರ್ಪ, ಪ್ರತಿ ವರ್ಷ ಬರ್ಪ, ಬೊಕ ವಾರ ವಾರ ಬರೊಂದಿಪ್ಪ. ಎಂಗ್ಲೆಗ್ ಯೋಜನೆದ ದುಡ್ಡು ಕಟ್ರೆ ಪೂರ ಮೂಲೆ ವಾರ ವಾರ ಬರೊಂದಿಪ್ಪ. ಅಂಚ.
ಈ ಒಂದು ಕಾನ್ಸೆಪ್ಟ್ ಇರಿಗೆ ಏತ್ ಖುಷಿ ಕೊರೊಂದುಂಡು, ಈರ್ನ ಊರುಡು ತೂಪುನಂಚಿನ ಭಾಗ್ಯ ತೆಂದು?
ಬಾರಿ ಖುಷಿ ಆಯ್ತು, ಬಾರಿ ಖುಷಿ, ಬಾರಿ ಖುಷಿ ಆಯ್ತು, ಬಾರಿ ಖುಷಿ. ನನ್ನ ತೂಂಡ ಬೊಕ್ಕ ನೆಮ್ಮದಿ. ಒಂಜಿ ಬತ್ತುಂಡ ಐದು ಲಕ್ಷ ವರ್ಷಲ ಬರ್ಪ ಇಲ್ಲ ಇಲ್ಲ ಮುಲ್ಪನೆ ಮುಲ್ಪ ಎಗಡನೆ ಇಲ್ಲ ಆಂಡ್.
ಕೈತಲೆ ಕೈತಲೆ.
ಖುಷಿ ಆಂಡ್, ಖುಷಿ ಆಂಡ್, ಬಾರಿ ಖುಷಿ ಆಯ್ತದ. ಯಾನ್ ನಡಾರಿ ಮೂಲು ಬೇಲೆ ಪನ್ ಈ ಒಂಬ ವರ್ಷ ಬೇಲೆ ಅಂತ ನಡಾರಿ ಗೊತ್ತಂಡ ಇದು ನಡಾರಿ ಅಂಟತ. ನಡಾರಿ ಒಂಬ ವರ್ಷ ಏನ ಇಲ್ಲಿ ಮುಲ್ಪನೆ ಯಾನ್ ಛತ್ರುಡಿ ಇತ್ತೆ.
dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮುಖ್ಯ, ಅದರಲ್ಲೂ ಒಂದು ಮುಖ್ಯ ಯೋಜನೆ ಅಂತ ಹೇಳಿದ್ರೆ ವಾತ್ಸಲ್ಯ ಯೋಜನೆ. ಅದು ಮತ್ತೆ ಯಾರ್ದು ಅಲ್ಲ, ಮಾತೃಶ್ರೀ ಅವರ ಯೋಜನೆ. ಇದೀಗ ನಮ್ಮ ಅದೃಷ್ಟ ಅನ್ನುವಂತೆ ಇದೇ ಒಂದು ವಾತ್ಸಲ್ಯದ ಇಲ್ಲಿ ಒಂದು ಪ್ರಾತ್ಯಕ್ಷಿಕೆ ಇಟ್ಟಿದ್ದು, ಅಲ್ಲಿ ಆ ಹೇಮಾವತಿ ಅಮ್ಮರು ಬಂದಿರೋ ಜೊತೆ ಮಾತಾಡೋಣ. ನಿಮ್ದೇ ಒಂದು ಯೋಜನೆ ವಾತ್ಸಲ್ಯ ಯೋಜನೆ, ಇವಾಗಲೇ 317ರಷ್ಟು ಮನೆಗಳ ಕೊಟ್ಟಿದ್ದೀರಾ. ಎಷ್ಟು ಖುಷಿ ಇದೆ, ಎಷ್ಟು ಸಂತೃಪ್ತಿ ಇದೆ?
ನಮಗೂ ಸಂತೃಪ್ತಿ ಇದೆ, ಮಾಡಿಕೊಟ್ಟವರಿಗೂ ಸಂತೃಪ್ತಿ ಇದೆ, ಅಲ್ಲಿ ಕೂತವರಿಗೆ ಅದಕ್ಕಿಂತ ಹೆಚ್ಚು ಸಂತೃಪ್ತಿ ಇದೆ. ಅವರ ಸಂತೃಪ್ತಿ ನೋಡಿ ನಮ್ಗೆ ಸಂತೃಪ್ತಿ. ಯಾಕೆಂದ್ರೆ ಈ ಮನೆಗಳನ್ನು ನೀವು ಗಮನಿಸಿದ್ರೆ ಮನುಷ್ಯರು ವಾಸ ಮಾಡುವ ಮನೆ ಅಲ್ಲ ಅದು. ಅದರಲ್ಲಿ ಹೇಗೆ ಇರ್ತಿದ್ರು ಅಂತ ನಮ್ಗೆ ಈಗ ಆಶ್ಚರ್ಯ ಆಗುತ್ತೆ. ನಾವೇನೋ ಪ್ರತಿ ತಿಂಗಳು ಹೋಗಿ ಮಾಶಾಸನ ಕೊಡ್ತಿದ್ದೆವು, ಆದ್ರೆ ಮನೆ ಒಳಗೆ ಹೋಗಿ ಅವರ ಸ್ಥಿತಿ ಹೇಗಿದೆ ಅಂತ ಯಾರು ನೋಡಿರ್ಲಿಲ್ಲ. ಮಾಶಾಸನದ ಫೋಟೋ ನೋಡುವಾಗ ನಮ್ಗೆ ಅದರ ಎದುರು ನಿಂತ ಮಹಿಳೆ ಅವಳ ಮನೆ ಸ್ಥಿತಿ ಗೊತ್ತಾಯ್ತು. ಆಮೇಲೆ ನಾವು ಈ ರೀತಿ ಒಂದು ಚಿಕ್ಕದು, ಇದೇನು ಬಹಳ ದೊಡ್ಡ ಮನೆ ಅಲ್ಲ, ಅವಳೊಬ್ಳಿಗೆ ಇರುವಷ್ಟು ಅನುಕೂಲ ಮಾಡಿಕೊಟ್ಟು, ಒಳಗೆ ಟಾಯ್ಲೆಟ್ ಇದೆ, ಬಾತ್ರೂಮ್ ಇದೆ, ಹಾಗೆ ಮಾಡಿಕೊಟ್ಟೆವು.
ಹೌದು.
ಈಗ ಸ್ವಲ್ಪ ನಮ್ಮ ಸದಸ್ಯರು ಹೋಗ್ತಾರೆ, ಮಾತಾಡಿಸ್ತಾರೆ, ಅದು ಅವರಿಗೆ ತುಂಬಾ ಖುಷಿ ಆಗುತ್ತೆ.
ಯಾವುದೇ ಒಂದು ಯೋಜನೆ ಮಾಡ್ಬೇಕಾದ್ರೆ ಒಂದೊಂದು ಯಾವುದೋ ಕಾರಣ ಇರುತ್ತೆ. ಸೊ ಏನಾದ್ರು ನೋಡಿ ನೋಡಿ ಏನಾದ್ರು ಅನುಕಂಪ ಮೂಡಿದ್ದು ಅಥವಾ ಏನೋ
ನಾನೀಗ ಹೇಳಿದೆ ಅಲ್ಲ, ಮಾಶಾಸನ ಹಿಂದಿಂದ ಕೊಡ್ತಾ ಇತ್ತು. ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವರಿಗೆ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಮಾಶಾಸನ ಕೊಡ್ತಾ ಇತ್ತು. ಆ ಮಾಶಾಸನ ಕೊಡುವಾಗ ಇವ್ರು ಅದ್ರ ಮನೆ ಎದುರು ನಿಂತ್ಕೊಂಡು ತಗೊಳ್ತಾ ಇದ್ರು ಮಾಶಾಸನ. ಆದ್ರೆ ಆ ಮನೆ ನೋಡಿದ್ರೆ ಬರೀ ಒಂದು ದುಡ್ಡು ಕೊಟ್ರೆ ಸಾಲದು, ಅದಕ್ಕಿಂತ ಹೆಚ್ಚಿನ ಅವರಿಗೆ ವ್ಯವಸ್ಥೆ ಬೇಕು, ಸವಲತ್ತು ಬೇಕು ಅಂತ ಅನ್ನಿಸಿ ಆಮೇಲೆ ಹೀಗೆ ಮನೆ ಮಾಡಿ ಕೊಡ್ಬೇಕು ಮೊದಲು. ಮತ್ತು ಆಹಾರ ಇಲ್ಲದವರಿಗೆ, ಬೇಯಿಸ್ಲಿಕ್ಕಾಗದವರಿಗೆ ಆಹಾರದ ವ್ಯವಸ್ಥೆ ಮಾಡಬೇಕು. ಬಟ್ಟೆ ಬರೆ ದಿಂಬು ಅದೆಲ್ಲ ಕೊಡ್ಬೇಕು ಅವರಿಗೆ, ಒಂದು ಮಲಗಲಿಕ್ಕೆ ಹೊದಿಲಿಕ್ಕೆ, ಅದೆಲ್ಲ ಯೋಚನೆ ಮಾಡಿ ಚಿಕ್ಕ ಮಟ್ಟದಲ್ಲಿ ಮಾಡ್ತಾ ಇದ್ದೆ.
ಅದೆಲ್ಲ ಕೊಟ್ಟ ನಂತರ ಅವರು ಕೊಡುವಂತಹ ನಗು ಆಗಿರ್ಬೋದು, ಆ ಸಂತೃಪ್ತಿ ಭಾವ ನಿಮ್ಗೆ ಎಷ್ಟು ನೆಮ್ಮದಿ ಕೊಡುತ್ತೆ?
ಯಾರಿಗಾದ್ರೂ ಮಾಡಿದವರಿಗೆ, ಅದನ್ನು ಸ್ವೀಕಾರ ಮಾಡಿದವರಿಗೆ ಖುಷಿ ಆದ್ರೆ ಅದೇ ನಮಗೂ ತುಂಬಾ ಖುಷಿ.
ಅವರ ಮನದಲ್ಲಿ ವಾತ್ಸಲ್ಯ ಇದೆ, ಆ ತಾಯಿಯ ಭಾವನೆ ಇದೆ. ಹಾಗಾಗಿ ಆ ತಾಯಿಯ ಭಾವನೆ ಇರೋ ಕಾರಣಕ್ಕೋಸ್ಕರನೇ ಅವರು ಕೂಡ ಇಲ್ಲಿ ನೋಡ್ಬೋದು, ನೀವು ಫೋಟೋವನ್ನು ನೋಡ್ಬೋದು ಯಾವ ರೀತಿಯಾಗಿ ಆ ಮನೆ ಇತ್ತು. ಬದುಕು ದುಸ್ತರವಾದಾಗ ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ಈಗಾಗಲೇ ಒಂದು ಹತ್ತಾರು ಫೋಟೋವನ್ನ ಹಾಕಿದ್ದಾರೆ. ಕೇವಲ ಇಷ್ಟು ಮನೆ ಮಾತ್ರ ಅಲ್ಲ, ಬರೋಬ್ಬರಿ 317 ಮನೆಗಳಿಗೆ ಇವರು ಇದೀಗ ಇದರ ಬಲಗಡೆ ನೋಡ್ಬೋದು, ಕನಸು ಈಡೇರಿದಾಗ ನಮ್ಮ ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ನಿಮ್ಗೆ ತೋರಿಸ್ತಾ ಇದ್ದಾರೆ. ಬದುಕು ದುಸ್ತರವಾದಾಗ, ಇನ್ನೊಂದು ಕಡೆ ಕನಸು ಈಡೇರಿದಾಗ, ಅದು ಆ ವಾಸಿಸೋಕೆ ಯೋಗ್ಯವಲ್ಲದ ಮನೆ ಇದ್ದಾಗ ಅದನ್ನ ನೆಕ್ಸ್ಟ್ ಇವರು ವಾತ್ಸಲ್ಯ ಮೂಲಕ ಆ ಮನೆಯನ್ನು ಕೊಟ್ಟಾಗ ಹೇಗಿತ್ತು, ಒಬ್ಬ ಮಹಿಳೆ ಅದು ವೃದ್ಧಿ ಆಗಿರ್ಬೋದು ಅಥವಾ ನಿರಾಶ್ರಿತೆ ಆಗಿರ್ಬೋದು, ಅವರು ಒಂದು ವಾಸಕ್ಕೆ ಯೋಗ್ಯವಾಗಿರುವಂತಹ ಮನೆಯನ್ನ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಪ್ರಾತ್ಯಕ್ಷಿಕೆ ನೋಡ್ಬೋದು. ಈ ಒಂದು ಸಣ್ಣ ಮನೆ, ಶೀಟಿನ ಮನೆ, ಒಂದು ಮಣ್ಣಿನ ಮನೆ, ಅಲ್ಲಿ ಎಷ್ಟು ತಾನೇ ವಾಸ ಮಾಡಕ್ಕೆ ಸಾಧ್ಯ? ಮಳೆ ಬಂದಾಗ ಸೋರುತ್ತೆ, ಊಟ ಮಾಡಕ್ಕಾಗಲ್ಲ, ಯಾವ್ದು ಅನ್ನ ಬೇಯಿಸೋಕ್ಕಾಗಲ್ಲ, ಅಂತಹ ಪರಿಸ್ಥಿತಿ ಇರುವಂತಹ ಮನೆಯನ್ನ ಈ ಒಂದು ವಾತ್ಸಲ್ಯ ಜ್ಞಾನ ವಿಕಾಸ ಅನ್ನುವಂತಹ ಒಂದು ಯೋಜನೆ ಮೂಲಕ ಗ್ರಾಮೀಣ ಮಹಿಳೆಯರಿಗೆ ದಾರಿ ದೀಪವಾಗಿ ಇದೀಗ ಈ ಒಂದು ಹೊಸ ಮನೆಯನ್ನ ಕಟ್ಟಿಕೊಡುವಂತಹ ಯೋಜನೆ ಮಾಡಿದ್ದಾರೆ. ಈಗಾಗಲೇ 317ರಷ್ಟು ಮನೆಯನ್ನ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಅವರು ಹೇಳೋ ಪ್ರಕಾರ ಈ ಹಿಂದೆ ಮಾಶಾಸನ ಕೊಡುವಂತಹ ಒಂದು ಪ್ರತೀತಿ ಇತ್ತು. ಆದ್ರೆ ಅದು ಕೇವಲ ಆ ಹಣ ಕೊಟ್ಟರೆ ಸಾಲೋದಿಲ್ಲ, ಅದು ಹಣ ಅವರು ಯಾವುದಕ್ಕೂ ಬರೋದಿಲ್ಲ. ಆ ಕಾರಣಕ್ಕೋಸ್ಕರ ಅದರ ಬದಲು ನಾವು ಮನೆಯನ್ನೇ ಕಟ್ಟಿಕೊಡ್ಬೇಕು ಅನ್ನೋ ಉದ್ದೇಶದಿಂದಾಗಿ ಆ ಮಾತೃಶ್ರೀ ಅವರು ಈ ವಾತ್ಸಲ್ಯ ಯೋಜನೆಯನ್ನು ತಂದ್ರು. ಅದರ ಜೊತೆಗೆ ಮನೆ ಕೇವಲ ಮನೆ ಸಾಕ, ಮನೆಗೆ ಬೇಕಾಗಿರುವಂತಹ ಸಾಮಗ್ರಿ ಕೂಡ ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಆ ವಾತ್ಸಲ್ಯ ಕಿಟ್ ಏನಿದೆ ಅನ್ನೋದನ್ನ ಕೂಡ ನಮ್ಗೆ ನಾವು ತೋರಿಸ್ತಾ ಬರ್ತೀವಿ. ಇಲ್ಲಿ ಬಲಬದಿ ಅದನ್ನೆಲ್ಲ ಜೋಡಣೆ ಮಾಡಿದ್ದಾರೆ. ಆ ಆಹಾರ ಆಗಿರ್ಬೋದು, ವಾತ್ಸಲ್ಯ ಮಿಕ್ಸ್ ಆಗಿರ್ಬೋದು, ಆ ಫುಡ್ ಅಂದ್ರೆ ಪೌಷ್ಟಿಕವಾಗಿರುವಂತಹ ಆಹಾರ ಆಗಿರ್ಬೋದು, ಅದೇ ರೀತಿಯಾಗಿ ಅವ್ರಿಗೆ ಬೇಕಾಗಿರುವಂತಹ ಬಟ್ಟೆ ಬರೆಗಳು, ಪುರುಷರಿಗಾದ್ರೆ ಶರ್ಟ್ ಆಗಿರ್ಬೋದು, ಮಹಿಳೆಯರಿಗೆ ಸಾರಿ ಕೊಡೋದಾಗಿರ್ಬೋದು, ಅದೇ ರೀತಿಯಾಗಿ ಮಲಗೋಕೆ ತಲೆದಿಂಬು ಆಗಿರ್ಬೋದು, ಇನ್ನು ಅಡುಗೆಗೆ ಬೇಕಾಗಿರುವಂತಹ ಸಾಮಗ್ರಿ ಎಲ್ಲವನ್ನ, ಒಂದು ಮನೆಗೆ ಏನು ಬೇಕು ಅದೆಲ್ಲವನ್ನು ಕೂಡ ಈ ಗ್ರಾಮ ವಿಕಾಸ ಯೋಜನೆಯಲ್ಲಿ, ಜ್ಞಾನ ವಿಕಾಸ ಯೋಜನೆಯಲ್ಲಿ ಮಾತೃಶ್ರೀ ಅವರು ಈ ವಾತ್ಸಲ್ಯದ ಮೂಲಕ ಪ್ರತಿಯೊಬ್ಬರು ಕೊಟ್ಟಿರುವಂತ ನಿಜಕ್ಕೂ ಕೂಡ ನಮಗೆ ಖುಷಿಯ ಮಾತು. ಇನ್ನಷ್ಟು ಯೋಜನೆಗಳ ಮೂಲಕ ಹಲವಾರು ಮಂದಿಗೆ ಸಹಾಯವನ್ನು ನೀಡುವಂತಹ ಈ ಮಾತೃಶ್ರೀ ಅವರು ನಮ್ಮ ಒಂದು ತಾಲೂಕಲ್ಲಿರೋದು ನಮ್ಗೆ ನಿಜಕ್ಕೂ ಕೂಡ ಖುಷಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.